ಎಲ್ಲರಿಗೂ ಶುಭವಾಗಲಿ. ನಿಮಗೆಲ್ಲ ತಿಳಿದಿರುವಂತೆ ಪಂಚಾಯತ್ ಪುರಸ್ಕಾರ ಪ್ರಕ್ರಿಯೆಯು ಈಗ ಬಿಪ್ಯಾಕ್ನಿಂದ ಡಿಪ್ಯಾಕ್ ಹಂತಕ್ಕೆ ಬಂದಿದೆ. ನಾವು ಮೊದಲಿಗೆ ಬಿಪ್ಯಾಕ್ ಹಂತದ ಪ್ರಕ್ರಿಯೆಯನ್ನು ನೋಡೋಣ. ತಾಲೂಕ್ ಪಂಚಾಯತ್ ಮೂಲಕ ಈ ಪ್ರಕ್ರಿಯೆ ನಡೆಯಲಿದೆ. ನೀವು ಏನು ಮಾಡಬೇಕೆಂದು ಹೇಳುತ್ತೇನೆ. ಮೊದಲಿಗೆ ನೀವು ಪಂಚಾಯತ್ ಅವಾರ್ಡ್ ಪೋರ್ಟಲ್ಗೆ ಹೋಗಿ. ಎರಡನೆಯದಾಗಿ BLC login ಮೂಲಕ ಲಾಗಿನ್ ಆಗೋಣ. BLC ಸಮಿತಿ ಅಂದರೆ ಉದಾಹರಣೆಗೆ BLC Mashobra, BLC Kuppi. ಇಲ್ಲಿ ಲಾಗಿನ್ ವಿವರಗಳಿದ್ದು ಎಲ್ಲವನ್ನೂ ಸಮಿತಿ ಹಂತದಲ್ಲೇ ಮಾಡಬೇಕಾಗುತ್ತದೆ. ಇಲ್ಲಿ ಕ್ಯಾಪ್ಚಾ ಇರುವುದನ್ನು ಟೈಪ್ ಮಾಡಿ ಲಾಗಿನ್ ಆಗಿ. ನಂತರ ಇಲ್ಲಿ ತಿಳಿಸಿರುವಂತೆ ಇಂಟರ್ಫೇಸ್ ಬರುತ್ತದೆ. ಅಲ್ಲಿ ಕಮಿಟಿ ಎಂದಿರುವಲ್ಲಿ ಆ್ಯಡ್ ಎಂದು ಕ್ಲಿಕ್ ಮಾಡಿ. ಸಮಿತಿ ಸದಸ್ಯರ ವಿವರಗಳನ್ನು ಸೇರಿಸಿ. ಉದಾಹರಣೆಗೆ ವಿವರಗಳನ್ನು ಹೇಗೆ ಸೇರಿಸಬೇಕೆಂದು ನಿಮಗೆ ತೋರಿಸುತ್ತೇನೆ. ಈಗ ನಾನು ವಿವರಗಳನ್ನು ಎಂಟ್ರಿ ಮಾಡುತ್ತೇನೆ. ಅದೇ ರೀತಿ ನೀವು ಕೂಡ ಎಂಟ್ರಿ ಮಾಡಿ. ನಂತರ ಆ್ಯಡ್ ಸಕ್ಸಸ್ಫುಲ್ ಎಂಬ ಸಂದೇಶ ಬರುತ್ತದೆ. ಕನಿಷ್ಠ ಇಬ್ಬರು ಸದಸ್ಯರು ತಂಡದಲ್ಲಿರಬೇಕು. ಗರಿಷ್ಠ ನಿಮಗೆ ಎಷ್ಟು ಸದಸ್ಯರು ಬೇಕೋ ಅದರಂತೆ ಸಮಿತಿ ರಚಿಸಿಕೊಳ್ಳಿ. ನಂತರ ನಾವು ಮ್ಯಾನೇಜ್ಗೆ ಹೋಗುತ್ತೇವೆ. ಗೆಟ್ ಡಾಟಾಗೆ ಹೋಗಿ ಇಲ್ಲಿ ಇಡೀ ತಂಡದ ಸದಸ್ಯರ ಪಟ್ಟಿಯನ್ನು ಪಡೆಯಬಹುದು. ಇದರಂತೆ ನಾನು ಸೀರಿಯಲ್ ನಂಬರ್ 12ರವರೆಗೆ ಸೇರಿಸಿದಂತೆ ನೀವು ಕೂಡ ಮಾಹಿತಿ ಅಪ್ಡೇಟ್ ಮಾಡಿ. ಇಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಮತ್ತೆ ಅಪ್ಡೇಟ್ ಮಾಡಿ. ಒಂದು ವೇಳೆ ಇಲ್ಲಿ ಎಂಟ್ರಿ ಮಾಡುವಾಗ ಎರರ್ ಉಂಟಾದರೆ ಅದನ್ನು ಡಿಲೀಟ್ ಮಾಡಿ, ಮತ್ತೆ ಮೊದಲಿನಿಂದ ಎಂಟ್ರಿ ಮಾಡಿ. ಈ ಪ್ರಕ್ರಿಯೆಯು ಎಲ್ಲ ಕಡೆ ಒಂದೇ ರೀತಿ ಇರುತ್ತದೆ. ಉದಾಹರಣೆಗೆ ಇಲ್ಲಿ ನೀವು ವಿವರಗಳನ್ನು ನೋಡಬಹುದು. ಉದಾಹರಣೆಗೆ ನೀವು ಬ್ಲಾಕ್ ಅಭಿವೃದ್ಧಿ ಅಧಿಕಾರಿ ಹುದ್ದೆ ಮಾಹಿತಿ, ಅದೇ ರೀತಿ ಸದಸ್ಯರ ವಿವರಗಳನ್ನು ನೀವು ಪರಿಶೀಲಿಸಬಹುದು. ಇಲ್ಲಿ ಎಲ್ಲ 9 ವಿಷಯಾಧಾರಿತ ಆಯ್ಕೆಗಳ ಶೀರ್ಷಿಕೆಗಳು ನಿಮಗೆ ಕಾಣಿಸುತ್ತದೆ. ಇಲ್ಲಿ ನೀವು ಮಾಹಿತಿಯನ್ನು ಪರಿಶೀಲಿಸಬೇಕು ಅಥವಾ ಟಿಕ್ ಮಾಡಬೇಕು. ನಂತರ ನೀವು ಒಂದೇ ತಂಡವನ್ನು ರಚಿಸಬೇಕು. ಪ್ರತ್ಯೇಕ ತಂಡವನ್ನು ರಚಿಸುವ ಅಗತ್ಯವಿಲ್ಲ. ಮತ್ತೆ ಮತ್ತೆ ನಾನು ಪುನರುಚ್ಚರಿಸುತ್ತಿದ್ದೇನೆ, ನೀವು ಒಂದೇ ತಂಡ ರಚಿಸಿ. 9 ವಿಭಾಗಗಳಿಗೂ ಒಂದೇ ತಂಡ ರಚಿಸಿ. ನಂತರ ನೀವು ಪ್ರತಿ ತಂಡಕ್ಕೆ ಒಬ್ಬರನ್ನು ನೋಡಲ್ ಆಗಿ ಆಯ್ಕೆ ಮಾಡಬೇಕು. ಪ್ರತಿ ವಿಭಾಗಕ್ಕೂ ಒಬ್ಬರನ್ನು ಆಯ್ಕೆ ಮಾಡಿ. ಇಲ್ಲಿ ನೀವು ಇಡೀ ಆಯ್ಕೆ ಪ್ರಕ್ರಿಯೆಗೆ ಒಬ್ಬ ಮುಖ್ಯಸ್ಥರನ್ನು ಆಯ್ಕೆ ಮಾಡಬೇಕು. ಆ ವ್ಯಕ್ತಿ PDO ಆಗಿರಬೇಕು.
ಇಲ್ಲಿ ತಂಡಗಳನ್ನು ಸೇರಿಸಿ ನಿಮಗೆ ಅಗತ್ಯವಿರುವ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ. ನಂತರ ಆಯ್ಕೆಗೊಂಡ ವ್ಯಕ್ತಿಗೆ ಮೆಸೇಜ್ ಬರುತ್ತದೆ. ಅದನ್ನು ಇಲ್ಲಿ ಸೇವ್ ಮಾಡುತ್ತೇವೆ. ಸೇವ್ ಮಾಡಿದ ಬಳಿಕ ಟೀಮ್ ಎಂದಿರುವ ಕಡೆ ಹೋಗಿ ಅಲ್ಲಿ ಮ್ಯಾನೇಜ್ ಎಂದಿರುವ ಕಡೆ ಕ್ಲಿಕ್ ಮಾಡಿ. ಗೆಟ್ ಡಾಟಾ ಬರುತ್ತದೆ. ನಂತರ ಗೆಟ್ ಡಾಟಾದಲ್ಲಿ 9 ವಿಷಯಗಳ ತಂಡಗಳಿಗೂ ಶೀರ್ಷಿಕೆಯನ್ನು ನೀವು ಪಡೆಯಬಹುದು. ನೀವು ಒಂದೇ ತಂಡ ರಚಿಸಿದ್ದಲ್ಲಿ 9 ವಿಷಯಗಳಿಗೂ ಒಂದೇ ತಂಡವನ್ನು ಸೆಲೆಕ್ಟ್ ಮಾಡಿ. ಇದು ನಿಮ್ಮ ಎಲ್ಲ 9 ವಿಷಯಗಳ ಶೀರ್ಷಿಕೆಯಾಗಿದೆ. ಇದು ನಿಮ್ಮ BLC. ಇಲ್ಲಿ ವಿವರಗಳನ್ನು ಮಾಡಿಫೈ ಅಥವಾ ಮಾರ್ಪಡಿಸಲು ಅವಕಾಶವಿದೆ. ಇಲ್ಲಿ ಏನಾದರೂ ತಪ್ಪುಗಳಿದ್ದಲ್ಲಿ ಅದನ್ನು ಡಿಲೀಟ್ ಮಾಡಿ ನಂತರ ಕ್ಲಿಕ್ ಮಾಡಿದರೆ ನೀವು ವ್ಯಕ್ತಿನಿಷ್ಠ ಮೌಲ್ಯಮಾಪನವನ್ನು ಹೊಂದಿರುವ ನಿಮ್ಮ BLC ತಂಡ ರಚನೆಯಾಗುತ್ತದೆ. ಒಮ್ಮೆ ನೀವು ಅವುಗಳನ್ನು ರಚಿಸಿದ ನಂತರ ಆಯ್ಕೆಗಳ ಅಡಿಯಲ್ಲಿರುವ ವಿವರಗಳು ಇಲ್ಲಿ ತೋರಿಸಿರುವಂತೆಯೇ ಬ್ಲ್ಯಾಂಕ್ ಆಗುತ್ತವೆ. ನಂತರ ನೀವು ವೀಕ್ಷಿಸು ಎಂಬಲ್ಲಿಗೆ ಹೋಗಿ ಅಲ್ಲಿ ನೀವು ಸಮಿತಿಗೆ ನಿಮ್ಮ ಆಧಾರಗಳು ಅಥವಾ ರುಜುವಾತುಗಳನ್ನು ಸೇರಿಸಬಹುದು. ಅದು ನಿಮ್ಮ ಪರಿಶೀಲನೆಗೆ ಉಪಯುಕ್ತವಾಗಿರುತ್ತವೆ. ಉದಾಹರಣೆಗೆ ನಾನು BLC login ಅನ್ನು ತಲುಪಿದ್ದೇವೆ. BLC ಸಮಿತಿಯ ಲಾಗಿನ್ BLC Mashobra, BLC Mashobra ನಾವು ರಚಿಸಿದ ಒಂದು ಸಮಿತಿಯಾಗಿದೆ. ಇಲ್ಲಿ ನೀವು ಈ ರೀತಿಯ ಪರದೆಯನ್ನು ನೋಡುತ್ತೀರಿ. ಅಲ್ಲಿಂದ ನೀವು ಮೌಲ್ಯಮಾಪನ ಸಮಿತಿಗೆ ಹೋಗಬೇಕು ಮತ್ತು ಸೇರಿಸು ಎಂಬುದನ್ನು ಕ್ಲಿಕ್ ಮಾಡಬೇಕು. ನೀವು ಕೇವಲ ಒಂದು ತಂಡವನ್ನು ರಚನೆ ಮಾಡಿದ್ದರೆ ನೀವು ಎಲ್ಲ 9 ಥೀಮ್ಗಳನ್ನು ಒಟ್ಟಿಗೆ ನೋಡುತ್ತೀರಿ. ಇಲ್ಲದಿದ್ದರೆ ಪ್ರತಿ ಬಾರಿಯೂ ನೀವು ಪ್ರತಿ ನಿರ್ದಿಷ್ಟ ಥೀಮ್ಗೆ ಲಾಗಿನ್ ಮಾಡಬೇಕಾಗುತ್ತದೆ. ಹಾಗಾಗಿ ಒಂದೇ ಒಂದು ಸಮಿತಿ ರಚನೆ ಮಾಡಿ ಎಂದು ಮತ್ತೆ ಮತ್ತೆ ಹೇಳುತ್ತಿದ್ದೇನೆ. ನಂತರ ಹಳ್ಳಿಗೆ ಹೋಗಿ. ಈಗ ನಿರ್ದಿಷ್ಟ ಗ್ರಾಮ ಪಂಚಾಯತ್ ಈ ಥೀಮ್ಗಾಗಿ ಅರ್ಜಿ ಸಲ್ಲಿಸಿರುವ ವಿವರಗಳನ್ನು ನೀವು ಇಲ್ಲಿ ನೋಡಬಹುದು. ಈ ರೀತಿಯಾಗಿ ನೀವು ಪಡೆದ ಅಂಕಗಳನ್ನು ನೋಡಬಹುದು. ಇವು ಎಲ್ಲ ಪ್ರಶ್ನೆಗಳಿಗೆ ನೀಡಿದ ಉತ್ತರಗಳನ್ನು ಆಧರಿಸಿ ಕಂಪ್ಯೂಟರ್ ನೀಡಿದ ಅಂಕಗಳಾಗಿವೆ. ಈಗ ನೀವು ಇದರಲ್ಲಿ ಹೇಗೆ ಮೌಲ್ಯಮಾಪನ ಮಾಡಬಹುದು? ಹೈಲೈಟ್ ಮಾಡಿದ ಪಂಚಾಯತ್ನ ಹೆಸರಿನ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಪ್ರತಿ ಪ್ರಶ್ನೆಗೆ ಎದುರಾಗಿ ಅಂಕಗಳನ್ನು ಸ್ವಯಂಚಾಲಿತವಾಗಿ ನೀಡಲಾಗಿದ್ದು, ನಿಮ್ಮ ಅಂಕಗಳು ಬಿಪ್ಯಾಕ್ನಲ್ಲಿ ಪ್ರತಿಫಲಿಸುತ್ತವೆ. ನಿಮ್ಮ ಮೌಲ್ಯಮಾಪನವನ್ನು ನೀಡಿ ಪರಿಶೀಲನೆಯ ನಂತರ ನೀವು ಏನು ನೋಡಿದ್ದೀರಿ, ಅದರಲ್ಲಿ ಏನಿದೆ ಎಂದು ಅದರ ದಾಖಲೆಯನ್ನು ನೀವು ಪರಿಶೀಲಿಸಬಹುದು. ಇಲ್ಲಿಂದ ನೀವು ದಾಖಲೆಗಳನ್ನು ನವೀಕರಿಸಬಹುದು. ಈಗ ನೀವು ಇಲ್ಲಿ ಸೇರಿಸುವ ವಿವರಗಳು ಸರಿಯಾಗಿಲ್ಲ ಅಥವಾ ಅವು ತಪ್ಪು ಎಂದು ಭಾವಿಸಿದರೆ ನಂತರ ಇಲ್ಲಿಂದ ನೀವು ಅವುಗಳನ್ನು ನವೀಕರಿಸಬಹುದು.
ಉದಾಹರಣೆಗೆ ಅವರು ಇಲ್ಲಿ 75ನ್ನು ಸೇರಿಸಿದ್ದಾರೆ. ಅದು ಇಲ್ಲಿ 75 ಆಗಿರದೆ ಅಲ್ಲಿ 60 ಎಂದು ಆಗಿದ್ದರೆ ಅದನ್ನು ಇಲ್ಲಿ 75 ಅಥವಾ 60 ಎಂದು ಮಾಡಬಹುದು ಮತ್ತು ಅದನ್ನು ಸೇವ್ ಮಾಡಿ. ನೀವು ಅದನ್ನು ಸೇವ್ ಮಾಡಿದ ತಕ್ಷಣ ಆ ಮೊತ್ತವು ಸ್ವಯಂಚಾಲಿತವಾಗಿ ಅಲ್ಲಿ ಪ್ರತಿಫಲಿಸುತ್ತದೆ. ಉದಾಹರಣೆಗೆ ನಾನು ಅದನ್ನು ಇಲ್ಲಿ ಸೇವ್ ಮಾಡುತ್ತಿದ್ದೇನೆ. ಸೇವ್ ನಂತರ ಅದು ಅಲ್ಲಿ ಏನಿದೆ ಎಂಬುದನ್ನು ಇಲ್ಲಿ ಪ್ರತಿಬಿಂಬಿಸುತ್ತದೆ. ಮೊದಲು ಇಲ್ಲಿ 0 ಎಂದು ಪ್ರದರ್ಶಿಸಲಾಗಿತ್ತು. ಈಗ ಇಲ್ಲಿ ನಾನು ಅದನ್ನು 75ಕ್ಕೆ ಬದಲಾಯಿಸುತ್ತಿದ್ದೇನೆ. ಇದನ್ನು ನಾವು ಸರಿಯಾಗಿ ಎಣಿಕೆ ಮಾಡಿದ್ದೇವೆ ಎಂಬುದು ಇಲ್ಲಿ ಗೊತ್ತಾಗುತ್ತದೆ. ಇಲ್ಲಿ BLCಗಳಿಗಾಗಿ ಅಂಕಗಳನ್ನು ಅಪ್ಡೇಟ್ ಮಾಡಲಾಗಿದೆ. ಇಲ್ಲಿ ಯಾವುದೋ ಒಂದು ತಪ್ಪು ಮಾಹಿತಿಯನ್ನು ಲಗತ್ತಿಸಲಾಗಿದೆ ಎಂದುಕೊಳ್ಳಿ. ಆಗ ನೀವು ಪ್ರತಿ ಪ್ರಶ್ನೆಗೆ ಅದನ್ನು ನವೀಕರಿಸಬಹುದು. ಇಲ್ಲಿ ಮಾಹಿತಿಯು ತಪ್ಪಾಗಿದೆ ಎಂದು ನೀವು ಭಾವಿಸಿದರೆ ನಂತರ ಇಲ್ಲಿ ನೀವು ಅದನ್ನು ನವೀಕರಿಸಬಹುದು. ಅರ್ಥವಾಯಿತಲ್ಲವೇ? ಅದೇ ರೀತಿಯಲ್ಲಿ ನೀವು ಎಲ್ಲ ಮೌಲ್ಯಮಾಪನವನ್ನು ಪೂರ್ಣಗೊಳಿಸಿದಾಗ ನೀವು ಇಲ್ಲಿ 800 ಪದಗಳ ಸಂದೇಶವನ್ನು ಅಪ್ಡೇಟ್ ಮಾಡಬೇಕಾಗುತ್ತದೆ. ಇಲ್ಲಿ ನೀವು ಈ ರೀತಿಯ ಸಂದೇಶವನ್ನು ನವೀಕರಿಸಿ. ಅದನ್ನು ನಮೂದಿಸಿದ ತಕ್ಷಣ ನೀವು ಅದನ್ನು ಸೇವ್ ಮಾಡಿ. ನಿಮ್ಮ ಈ ಮಾಹಿತಿ ಸೇವ್ ಆಗಿರುತ್ತದೆ. ಅದೇ ರೀತಿಯಲ್ಲಿ ಪ್ರತಿ ಥೀಮ್ಗೆ ಒಂದೇ ರೀತಿಯಲ್ಲಿ ನೀವು ಟಾಪ್ 3 ಪಂಚಾಯತನ್ನು ಆಯ್ಕೆ ಮಾಡಿ ಅವುಗಳನ್ನು ಸೇವ್ ಮಾಡುತ್ತಾ ಬನ್ನಿ. ನಂತರ ಈಗ ನಾವು ಮ್ಯಾನೇಜ್ ಎಂಬಲ್ಲಿಗೆ ಹೋಗುತ್ತೇವೆ. ಮ್ಯಾನೇಜ್ನ ಮೂಲಕ ಡೇಟಾ ಪಡೆಯಿರಿ ಕ್ಲಿಕ್ ಮಾಡುತ್ತೀರಿ. ಈಗ ನೀವು ಇಲ್ಲಿ ಅದನ್ನು ಫ್ರೀಸ್ ಮಾಡುವ ಮೊದಲು ನೀವು ಕ್ಷೇತ್ರ ಪರಿಶೀಲನೆಯಲ್ಲಿ ಕಂಡುಬಂದ ಅಂಶಗಳ ಆಧಾರದಂತೆ ವರದಿಯನ್ನು ಪಡೆಯಬೇಕಾಗುತ್ತದೆ. ಈ ರೀತಿಯಲ್ಲಿ ಶ್ರೇಣಿಗಳ ಪ್ರಕಾರ ನಿಮ್ಮ ಅಂಕಗಳು ಇಲ್ಲಿವೆ. ಅದನ್ನು ಪರಿಶೀಲಿಸಿದ ನಂತರ ಡಾಕ್ಯುಮೆಂಟನ್ನು ಇಲ್ಲಿ ಅಪ್ಲೋಡ್ ಮಾಡಲು ಅದು ನಿಮ್ಮನ್ನು ಕೇಳುತ್ತದೆ. ಅದು ನಿಮ್ಮ ಕ್ಷೇತ್ರ ಪರಿಶೀಲನೆಯ PDF ಆಗಿರುತ್ತದೆ. ಕ್ಷೇತ್ರ ಪರಿಶೀಲನೆಯಲ್ಲಿ ನಿಮಗೆ ಕಂಡುಬಂದ ಎಲ್ಲ ದಾಖಲೆಗಳನ್ನು ನಿಮ್ಮ ವರದಿಯಲ್ಲಿ ಅಪ್ಡೇಟ್ ಮಾಡಿರಬೇಕು. ನಂತರ ಅದನ್ನು ಫ್ರೀಸ್ ಮಾಡುತ್ತೇವೆ. ನಂತರ ಈ ವಿಷಯವು ಶಿಫಾರಸುಗಳಲ್ಲಿ ಹೋಗುತ್ತದೆ. ಶಿಫಾರಸುಗಳಲ್ಲಿ ನೀವು ಫ್ರೀಸ್ ಮಾಡುವಾಗ ಅವನ್ನೆಲ್ಲ ಇಲ್ಲಿ ಟಿಕ್ ಮಾಡಿದ ನಂತರ ಮತ್ತು ಅದನ್ನು ಸ್ವೀಕರಿಸಿದ ನಂತರ ಮುಂದೆ ಜಿಲ್ಲೆಗಾಗಿ ಅದನ್ನು ಖಚಿತಪಡಿಸಿ. ನಂತರ ಅದು ಪ್ರತಿ 3 ಪಂಚಾಯತ್ಗಳಿಗೆ ಪ್ರತಿ ಥೀಮ್ಗೆ ಈ ರೀತಿಯ ಮಾದರಿಯನ್ನು ರಚಿಸುತ್ತದೆ. ಆದ್ದರಿಂದ ಒಂದು ನಿರ್ದಿಷ್ಟ GPಗಾಗಿ ನಿರ್ದಿಷ್ಟ ಪ್ರಮುಖ ಸಾಧನೆ ಭಾಗಕ್ಕಾಗಿ ಪ್ರಮುಖ ಸಾಧನೆಗಳು ಯಾವುವು ಎಂಬುದನ್ನು ಇಲ್ಲಿ ನೀವು ನಮೂದಿಸಬೇಕು. ನಂತರ BPAC ಅಧ್ಯಕ್ಷರು ಇಲ್ಲಿ ಸಹಿ ಹಾಕಬೇಕು. ಅದರೊಂದಿಗೆ ನೀವು ಮಾಡಿದ ಪ್ರಕ್ರಿಯೆಗಳ ನಕಲನ್ನು ಲಗತ್ತಿಸಬೇಕು ಮತ್ತು ತಂಡದ ಇತರೆ ಸದಸ್ಯರ ಸಹಿಯನ್ನು ಲಗತ್ತಿಸಿ ಅದನ್ನು ಅಪ್ಲೋಡ್ ಮಾಡಬೇಕು. ಮುಂದೆ ಅದನ್ನು ಹೇಗೆ ಮಾಡಲಾಗುತ್ತದೆ ಎಂದು ನಾವು ನೋಡುತ್ತೇವೆ. ಸಹಿಗಳನ್ನು ಪಡೆದ ನಂತರ ನಾವು ಇಲ್ಲಿ ತಿಳಿಸಿರುವಂತೆ ಅದನ್ನು ಅಪ್ಲೋಡ್ ಮಾಡಬೇಕು. ಇಲ್ಲಿ ಹೆಸರು ಇರುತ್ತದೆ. ಹೆಸರನ್ನು ಸೇರಿಸಿದ ನಂತರ ಅದನ್ನು ಇಲ್ಲಿ ಫ್ರೀಸ್ ಮಾಡಿ. ನೀವು ಫ್ರೀಸ್ ಅನ್ನು ಕ್ಲಿಕ್ ಮಾಡಿದ ಕ್ಷಣ ಅದು ಫ್ರೀಸ್ ಆಗುತ್ತದೆ ಮತ್ತು ಅದು DLC ಮಟ್ಟಕ್ಕೆ ಹೋಗುತ್ತದೆ. ನಂತರ ಫ್ರೀಸ್ ಮಾಡಿ.
ಅದು ಯಶಸ್ವಿಯಾಗಿದೆಯೇ ಎಂದು ತೋರಿಸುತ್ತದೆ ಮತ್ತು ಈಗ ಅದನ್ನು DLCಗೆ ಶಿಫಾರಸು ಮಾಡಲಾಗುತ್ತದೆ. ಈ ಪ್ರಕ್ರಿಯೆ ನಿಮಗೆ ಚೆನ್ನಾಗಿ ಅರ್ಥವಾಗಿದೆ ಎಂದು ನಾನು ಭಾವಿಸಿದ್ದೇನೆ. ಧನ್ಯವಾದಗಳು.